Okay, hi friends, welcome to the channel. ನಿಫ್ಟಿದು five minute time frame ಆಗಿರುತ್ತೆ. ಸೊ ನಮಗೆ ಇಲ್ಲಿ five E M A Pro Max strategy ಒಂದು ಸ್ಟ್ರಾಟಜಿ ಬಂದಿತ್ತು. ಸೊ ಈ ಥರ five E M A Pro Max strategy ಎಲ್ಲ ಕಂಡೀಷನ್ಸು ಫುಲ್ಫಿಲ್ ಆಗಿತ್ತು. ಬಟ್ ಏನಾಗಿದೆ ಅಂತಂದರೆ ಕ್ಯಾಂಡಲ್ ಮಾತ್ರ ತುಂಬ ಕೆಳಗಡೆ ಹೋಗಿ ಸೊ ಕ್ಲೋಸ್ ಆಗಿದೆ. ಅದಕ್ಕೋಸ್ಕರ ನಾವೇನು ಮಾಡಬೇಕಾಗಿರುತ್ತೆ, ಇಲ್ಲಿ ಕ್ಯಾಂಡಲ್ ಪೂರ್ತಿ ಜಾಸ್ತಿ ಕ್ಲೋಸ್ ಆದಾಗ ಸೊ ರಿಸ್ಕ್ ಜಾಸ್ತಿ ಆಗ್ತಾ ಹೋಗುತ್ತೆ. ಅಂದರೆ ಸಪೋಸ್ ನಾವು ನೋಡ್ಬೋದು ಆಲ್ಮೋಸ್ಟ್ ಇಲ್ಲಿ ತರ್ಟಿ ಏಯ್ಟ್ ಪಾಯಿಂಟ್ಸ್ವರೆಗೂ ನಮಗೆ ಸ್ಟಾಪ್ ಬರ್ತಾ ಇದೆ. ತರ್ಟಿ ಏಯ್ಟ್ ಪಾಯಿಂಟ್ಸ್ವರೆಗೂ ನಿಫ್ಟಿನಲ್ಲಿ ಸ್ಟಾಪ್ ಕೊಟ್ಟರೆ ಆಲ್ಮೋಸ್ಟ್ ನಮಗೆ ಇಲ್ಲಿ ಪ್ರೀಮಿಯಮಲ್ಲಿ ನೋಡ್ಬೋದು ಆಲ್ಮೋಸ್ಟು ಆಟ್ the money ಆಗಿರುತ್ತೆ twenty four thousand one hundred. Okay, almost twenty four thousand one ಹಂಡ್ರೆಡಲ್ಲಿ market so movement ಆಗ್ತಾದೆ. Twenty four thousand one hundred ನಾವು ಪ್ರೀಮಿಯಮನ್ನು ಚಾಯ್ಸ್ ಮಾಡಿಟ್ಕೊಂಡ್ರೆ ಆಲ್ಮೋಸ್ಟ್ ಈ ಕ್ಯಾಂಡಲ್ ಪೂರ್ತಿ ಸ್ಟಾಪ್ ಲಾಸ್ ಹಾಕಿದರೆ ಟ್ವೆಂಟಿ ತ್ರೀ ಟ್ವೆಂಟಿ ಫೋರ್ ಪಾಯಿಂಟ್ಸ್ವರೆಗೂ ನಮ್ದು ಸ್ಟಾಪ್ ಲಾಸ್ ಬರ್ತಾಯಿತ್ತು. ಸೊ ರಿಸ್ಕ್ ಟ್ವೆಂಟಿ ಫೋರ್ ಪಾಯಿಂಟ್ಸ್ವರೆಗೂ ಬರ್ತಾಯಿತ್ತು. ಸೊ ಆಲ್ಮೋಸ್ಟ್ ನಮಗೆ ಇದು ರಿಸ್ಕ್ ಜಾಸ್ತಿ ಆಗಿರೋದಕ್ಕೋಸ್ಕರ ಅದಕ್ಕೆ ಏನು ಮಾಡಬೇಕಾಗಿರುತ್ತೆ, ನಾವು ಸ್ವಲ್ಪ ವೇಟ್ ಮಾಡಬೇಕಾಗಿತ್ತು. ಆಲ್ಮೋಸ್ಟ್ ನೋಡ್ಬೋದು ಎಲ್ಲ ಕಂಡೀಷನ್ಸು ಫುಲ್ಫಿಲ್ ಆಗಿದೆ. ಸೊ ಮಾರ್ಕೆಟ್ ಏನಾಗಿದೆ, ಈ ಥರ ಮೇಲ್ಗಡೆ ಹೋಗಿ ಕೆಳಗಡೆ ಬಂದಿದೆ. So this is a strong resistance area, strong resistance area ಆಗಿ ಮಾರ್ಕೆಟು ರಿವರ್ಸಲ್ ಆಗಿದೆ. ಸೊ ಅದಾದಮೇಲೆ ನೆಕ್ಸ್ಟ್ ಏನಾಗುತ್ತೆ, ಇಮಿಡಿಯೇಟಾಗಿ ಈ ಥರ ಗ್ರೀನ್ ಕ್ಯಾಂಡಲ್ ಬಂದಿದೆ. ಸೊ ನೆಕ್ಸ್ಟು ಒಂದು ದೋಜಿ ಕ್ಯಾಂಡಲ್ ಬಂದಿದೆ. So shooting star combination of three candles, ಈ ಮೂರು ಕ್ಯಾಂಡಲ್ ಸೇರಿದರೆ ಶೂಟಿಂಗ್ ಸ್ಟಾರ್ ಆಗುತ್ತೆ. ಸೊ ನಮ್ಮ ಸ್ಟ್ರಾಟಜಿಲಿ ಎಲ್ಲ ಕಂಡೀಷನ್ಸು ನಮ್ಮ ಸ್ಟ್ರಾಟಜಿ ಪ್ರಕಾರ ಎಲ್ಲ ಕಂಡೀಷನ್ಸ್ ಫುಲ್ಫಿಲ್ ಆಗಿದೆ. So healthy red candle close ಆಗಿದೆ. ಸೊ ಇಲ್ಲಿಂದ ಎಂಟ್ರಿ ತೊಗೊಂಡು ಇಲ್ಲಿವರೆಗೂ ನಮ್ಮ ಸ್ಟಾಪ್ ಲಾಸ್ ಹಾಕೋಕ್ಕೆ ನಮ್ಗೆ ಆಗಲ್ಲ, ಯಾಕಂದರೆ ರಿಸ್ಕ್ ತುಂಬಾ ಜಾಸ್ತಿ ಆಗ್ತಾ ಹೋಗುತ್ತೆ. ಆಲ್ಮೋಸ್ಟ್ ತರ್ಟಿ ಏಯ್ಟ್ ಫೋರ್ಟಿ ಪಾಯಿಂಟ್ಸ್ವರೆಗೂ ರಿಸ್ಕ್ ಬರ್ತಾ ಇರುತ್ತೆ. ಸೊ ಅದಕ್ಕೋಸ್ಕರ ನಾವೇನು ಮಾಡಬೇಕಾಗುತ್ತೆ, ನಮ್ಮದು ಕಂಡೀಷನ್ ಏನು ಹೇಳುತ್ತೆ, ಇಮಿಡಿಯೇಟ್ ಕ್ಲೋಸ್ ಆದ ತಕ್ಷಣ ಈ candle healthy candle five M A cross ಆಗಿದ್ದ ಕ್ಯಾಂಡಲ್ಲು ಕ್ಲೋಸ್ ಆದ ತಕ್ಷಣ ಎಂಟ್ರಿ ತೊಗೋಬೇಕಾಗಿರುತ್ತೆ. ಸೊ ಅದಕ್ಕೋಸ್ಕರ ನಾವೇನು ಮಾಡಬೇಕಾಗುತ್ತೆ, according to my rules so wait ಮಾಡಬೇಕಾಗುತ್ತೆ. ಅಂದರೆ ಸಪೋಸ್ ನಮಗೆ ಜಾಸ್ತಿ ರಿಸ್ಕ್ ಬರೋ ಟೈಮಲ್ಲಿ, ಅಂದರೆ ಮೋರ್ ದ್ಯಾನ್ ತರ್ಟಿ ಪಾಯಿಂಟ್ಸ್ ಅಥವಾ ಟ್ವೆಂಟಿ ಪಾಯಿಂಟ್ಸ್ಕಿನ್ನೂ ಜಾಸ್ತಿ ರಿಸ್ಕು ಸ್ಪಾಟಲ್ಲಿ ಬರ್ತಾ ಇದ್ದರೆ ನಾವೇನು ಮಾಡಬೇಕು, ವೇಟ್ ಮಾಡಬೇಕಾಗುತ್ತೆ. ಆವಾಗ ಸ್ವಲ್ಪ ರೀಟೆಸ್ಟ್ ಬರುತ್ತೆ ಕ್ಯಾಂಡಲ್ ಇಲ್ಲಿವರೆಗೂ ಬಂದಾಗ, ಸಪೋಸ್ ಏನಾದರೂ ಇಲ್ಲಿವರೆಗೂ ಬಂದಾಗ, ಸಪೋಸ್ ಫೈವ್ ಎಮ್ ಎಗೆ ಟಚ್ ಆಗೋವರೆಗೂ ವೇಟ್ ಮಾಡಿದ್ರೆ ಏನು ಪರವಾಗಿಲ್ಲ. ಯಾಕಂದರೆ ಸಪೋಸ್ ನಮಗೆ ರಿಸ್ಕ್ ಜಾಸ್ತಿ ಆಯಿತು ಅಂತಂದರೆ ಟ್ರೇಡನ್ನು ಬಿಟ್ಬಿಡೋಣ, ನೆಕ್ಸ್ಟ್ ಆಪರ್ಚುನಿಟಿಗೋಸ್ಕರ ವೇಟ್ ಮಾಡಿ. ನಾವು ಸುಮ್ಮನೆ ಟ್ರೇಡ್ ಮಾಡಿ ರಿಸ್ಕನ್ನು ಜಾಸ್ತಿ ಮಾಡ್ಕೊಳ್ಳೋ ಅವಶ್ಯಕತೆ ಇರಲ್ಲ. ಸೊ ಅದಕ್ಕೋಸ್ಕರ ಪೇಷನ್ಸಿಂದ ಟ್ರೇಡ್ ಮಾಡಬೇಕಾಗಿರುತ್ತೆ. ಅದಕ್ಕೋಸ್ಕರ ನಾವೇನು ಮಾಡಬೇಕಂದ್ರೆ ವೇಟ್ ಮಾಡಬೇಕು. ಫೈವ್ ಇ ಎಮ್ ಎಗೆ ವಾಪಸ್ ಏನಾದರೂ ರೀಟೆಸ್ಟಿಗೆ ಬರ್ತಾ ಇದೆ ಅಂತ ಸಪೋಸ್ ಒಂದು ಟೈಮ್ ಏನಾಗುತ್ತೆ, ಫೈವ್ ಎಮ್ ಎಗಿನ ಮೇಲ್ಗಡೆ ಬಂದು ಕ್ಲೋಸ್ ಆಗುತ್ತೆ ಈ ಕ್ಯಾಂಡಲ್, ನೆಕ್ಸ್ಟ್ ಕ್ಯಾಂಡಲು. ಸೊ ಅವಾಗ ಟ್ರೆ ಎಂಟ್ರಿನ ಅವಾಯ್ಡ್ ಮಾಡಬೇಕಾಗುತ್ತೆ. ಸೊ ಫೈವ್ ಎಮ್ ಎಕಿನ ಕೆಳಗಡೆ ಏನಾದರೂ ನಮಗೆ ಕ್ಲೋಸಿಂಗ್ ಸಿಕ್ಕಾಗ, ಸೊ ಗ್ರೀನ್ ಕ್ಯಾಂಡಲ್ ಅಥವಾ ಈ ಏರಿಯಾಗೆ ಬಂದು ಸಪೋಸ್ ಏನಾಗುತ್ತೆ, ಇಮಿಡಿಯೇಟಾಗಿ ಈ ಥರ ಒಂದು ಬೀರಿಶ್ ಕ್ಯಾಂಡಲ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಆ ಮೂಮೆಂಟಲ್ಲಿ ಫೈವ್ ಎಮ್ ಎಗೆ ಬರೋವರೆಗೂ ಸ್ವಲ್ಪ ವೇಟ್ ಮಾಡಬೇಕು. ಫೈವ್ ಎ ಎಮ್ವರೆಗೆ ಬಂದಾಗ ನಮ್ಮ ರಿಸ್ಕನ್ನೇ ಕ್ಯಾಲ್ಕುಲೇಟ್ ಮಾಡಿ ನೋಡ್ಕೋಬೇಕಾಗುತ್ತೆ. So almost twenty five to thirty points, twenty five points, twenty points ಈ ಥರ ಬಂದಾಗ ಸೊ ಈ ಥರ ಎಂಟ್ರಿ ತೊಗೋಬೇಕಾಗಿರುತ್ತೆ. ಸೊ ಇಲ್ಲಿ ಬಂದಾಗ ಫೈವ್ ಎಮ್ ಎಗೆ ಟಚ್ ಆದಮೇಲೆ immediate retest candle five M ಎಗೆ ಟಚ್ ಆದಾಗ ಸೊ ಇದು ಹೆಲ್ದಿ ಕ್ಯಾಂಡಲ್ ಇರಬೇಕಾಗುತ್ತೆ, ಯಾಕಂದರೆ ವಿಕ್ಸ್ ಇರಬಾರ್ದು. So bearish candle healthy candle ಇರಬೇಕಾಗುತ್ತೆ, ಅವಾಗ ಮಾತ್ರ ನಾವು ಯೋಚನೆ ಮಾಡಬೇಕಾಗುತ್ತೆ. So healthy candle bearish candle ಇದೆ ಅಂದಮೇಲೆ ನೆಕ್ಸ್ಟ್ ವೇಟ್ ಮಾಡಿ ಫೈವ್ ಎಮ್ ಎಗೆ ಟಚ್ ಆಗುತ್ತಲ್ಲ ಆವಾಗ ಎಂಟ್ರಿ ತೊಗೊಂಡ್ರೆ ಆಲ್ಮೋಸ್ಟ್ ಒನ್ ಇಷ್ಟು ಟೂ ಅಥವಾ ಒನ್ ಇಷ್ಟು ತ್ರೀವರೆಗೂ ನಾವು ಕ್ಯಾಪ್ಚರ್ ಮಾಡೋಂಥ ಸಾಧ್ಯತೆ ಇರುತ್ತೆ. ಒನ್ ಇಷ್ಟು one point five minimum capture ಮಾಡಬೇಕಾಗಿರುತ್ತೆ. So same test ಸ್ಟ್ರಾಟಜಿನಲ್ಲಿ so almost ಇಲ್ಲಿ ಬರ್ತಾ ಇದೆ ನಮಗೆ ಟ್ವೆಂಟಿ ಪಾಯಿಂಟ್ಸ್ವರೆಗೂ ಸ್ಟಾಪ್ ಬರ್ತಾ ಇದೆ, ರಿಸ್ಕ್ ಬರ್ತಾ ಇದೆ. ಸೊ ಆಲ್ಮೋಸ್ಟ್ ನಾವು ಪ್ರೀಮಿಯಮಲ್ಲಿ ನೋಡ್ಬೋದು twenty four thousand one hundred ತೊಗೊಂಡಿದ್ವಿ. So almost ನಾವು ಎಂಟ್ರಿನ ಒನ್ ಫಿಫ್ಟಿಗೆ ಎಂಟ್ರಿನ ತೊಗೊಂಡ್ರೆ ಸ್ಟಾಪ್ ಇರುತ್ತೆ one thirty eight. Almost fourteen ಪಾಯಿಂಟ್ಸ್ವರೆಗೂ risk ಇಟ್ಟು ಫೋರ್ಟೀನ್ ಪಾಯಿಂಟ್ವರೆಗೂ ರಿಸ್ಕನ್ನು ತೊಗೊಂಡು one is to one is to one point five one is to ಟೂವರೆಗೂ almost thirty ಪಾಯಿಂಟ್ಸ್ವರೆಗೂ ಈಸಿಯಾಗಿ ಈ ಟ್ರೇಡಿಂದ ಕ್ಯಾಪ್ಚರ್ ಮಾಡ್ಬೋದಾಗಿರುತ್ತೆ. ಒನ್ ಇಷ್ಟು ಟೂಕಿನ ಜಾಸ್ತಿ ಕೊಟ್ಟಿದ್ದೀವಿ ನೋಡ್ಬೋದು ಸ್ಪಾಟಲ್ಲಿ ಒನ್ ಇಷ್ಟು ಒನ್ ಪಾಯಿಂಟ್ ಸ ಏಯ್ಟ್ವರೆಗೂ ಟಾರ್ಗೆಟ್ ಕೊಟ್ಟಿದೆ. ಸೊ ಈ ಥರ ಟ್ರೇಡ್ ಬಂದಾಗ, ಸೊ ಈ ಥರ ಅಪಾರ್ಚುನಿಟಿ ಬಂದಾಗ ಸೊ ಕನ್ಫ್ಯೂಸ್ ಆಗದೆ ಸ್ವಲ್ಪ ವೇಟ್ ಮಾಡಿ ಟ್ರೇಡನ್ನ ತಗೋಬೇಕಾಗಿರುತ್ತೆ. ಸೊ ಇಲ್ಲಿಂದ ಇಲ್ಲಿವರೆಗೂ ರಿಸ್ಕನ್ನು ತಗೊಂಡ್ರೆ ತುಂಬಾ ಜಾಸ್ತಿ ಆಗ್ತಾ ಹೋಗುತ್ತೆ. ಆಲ್ಮೋಸ್ಟ್ ಇಲ್ಲಿ ನೀವು ಟ್ವೆಂಟಿ ಪಾಯಿಂಟ್ಸ್ವರೆಗೂ ರಿಸ್ಕ್ ಕೊಡಬೇಕಾಗಿರುತ್ತೆ ಪ್ರೀಮಿಯಮಲ್ಲಿ. ಇಷ್ಟು ಟ್ವೆಂಟಿ ಪಾಯಿಂಟ್ ಸ್ಟಾಪ್ ಲಾಸ್ ಕೊಡೋದು not worth ಅಂತ ಹೇಳ್ತಾ ಇದ್ದೀನಿ. ಅದಾದಮೇಲೆ ಈ ಥರ ಒಂದು ನಮಗೆ ಒನ್ ಇಷ್ಟು ಟೂವರೆಗೂ ಟಾರ್ಗೆಟ್ ಕೊಟ್ಟಿದೆ, ಒನ್ ಇಷ್ಟು ಟೂ ಪಾಯಿಂಟ್ ಏಯ್ಟ್ವರೆಗೂ ಟಾರ್ಗೆಟ್ ಬಂದಿದೆ. So five M A Pro Max strategy ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ. ಸೊ ಈ ಥರ ರೆಸಿಸ್ಟೆನ್ಸ್ ಏರಿಯಾಗಳಲ್ಲಿ ಫೈವ್ ಎಮ್ ಎನ ಹುಡುಕಿದ್ರೆ ಈಸಿಯಾಗಿ ನಾವು ಟಾರ್ಗೆಟನ್ನು ರೀಚ್ ಮಾಡ್ಬೋದಾಗಿರುತ್ತೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇದೇ ಥರ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you.